ನಮಸ್ಕಾರ ವೀಕ್ಷಕರೇ, Karnatakanews ನ ವಿಶೇಷ ಸಂಪೂರ್ಣ ಸನಾತನ ಸಂಚಿಕೆಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಗುರುಗಳೇ ನಮಸ್ಕಾರ.
ನಮಸ್ತೆ ಮಾ.
ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಗಳೇ.
ರಾಧೇಶ್ಯಾಮ್.
ಗುರುಗಳೇ, ನಮಗೆಲ್ಲ ವೆದರ್ನ ಕಂಡುಹಿಡಿಯೋದಕ್ಕೆ ಹೇಗಿದೆ, ಮಳೆ ಯಾವಾಗ ಬರುತ್ತೆ, ಯಾವಾಗ ಕ್ಲೈಮೇಟ್ ಚೇಂಜ್ ಆಗುತ್ತೆ, ಇದನ್ನೆಲ್ಲ ಕಂಡುಹಿಡಿಯೋದಕ್ಕೆ ಈಗ ಮೊಬೈಲಲ್ಲೇ ಈಗ ಆಲ್ರೆಡಿ ಬಂದ್ಬಿಟ್ಟಿದೆ, ಅದನ್ನೆಲ್ಲ ಅದಕ್ಕೆ ಅಂತ ಆ್ಯಪ್ಸ್ಗಳೆಲ್ಲ ಇದೆ. ಆದರೆ ಆಗಿನ ಕಾಲದಲ್ಲಿ, ಅಂದಿನ ಕಾಲದಲ್ಲಿ ಈ ಮಳೆ ಬರುತ್ತೆ ಅಂತ ಒಂದು ತಿಂಗಳು ಮುಂಚೆ ಎಲ್ಲ ಕಂಡುಹಿಡಿತಿದ್ರಂತೆ, ಅದನ್ನು ಆಗಲೇ ಹೇಳ್ಬಿಡ್ತಾ ಇದ್ರಂತೆ. ಅದೆಲ್ಲ ಹೇಗೆ ಸಾಧ್ಯ ಆಯಿತು? ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ನಮಗೆ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಯಾಕೆ ಈ ಗುರುಗಳ ಬಗ್ಗೆ ಸ್ಮರಣೆ ಮಾಡ್ದು ಅಂದರೆ, ಈ ಮಳೆಗೂ ಗುರುಗಳಿಗೂ ಭಾಳ ಅಜಗಜಾಂತರ ವ್ಯತ್ಯಾಸ ಇದೆಯಮ್ಮ.
ಹೇಗೆ ಗುರುಗಳೇ?
ಹೇಗೆ ಅಂದರೆ, ಮಳೆ ಬಂದು ನಿಂತೋಗುತ್ತೆ, ಆದರೆ ಗುರುಗಳು ಕೊಡುವಂಥ ತತ್ವಬೋಧನೆಗಳು ಆ ಮಳೆಯ ನೀರು ಹೇಗೆ ಬಂದು ಸಾಗರವನ್ನು ಸೇರಿ ಸಾಗರವಾಗುತ್ತೋ ಆ ರೀತಿ ಸಾಗರದಂಥ ಜ್ಞಾನ ಗುರುಗಳು ಕೊಟ್ಟಿದ್ದು ಯಾವತ್ತೂ ನಮ್ಮಿಂದ ಅಳಿಸೋಗಕ್ಕೆ ಸಾಧ್ಯ ಇಲ್ಲಮ್ಮ. ಹಾಗೆ ಅವರ ನೆನಪುಗಳು ಮಾಸೋಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಒಂದು ಕಥೆ ಇದೆಯಮ್ಮ, ರಿಯಲ್ ಆಗಿ ನಡೆದಿರುವಂಥ ಒಂದು ಘಟನೆ.
ಯಾವುದು ಗುರುಗಳೇ ಆ ಘಟನೆ?
ಯಾವುದು ಅಂದರೆ ನೋಡಮ್ಮ, ಒಂದು ಊರಿನಲ್ಲಿ ಒಬ್ಬ ಗುರುಗಳು ಇರ್ತಾರೆ. ಆ ಗುರುಗಳು ಹಲವಾರು ಮಂದಿ ಶಿಷ್ಯಂದ್ರನ್ನ ತಮ್ಮ ಕುಟೀರದಲ್ಲಿ ಕೂರಿಸ್ಕೊಂಡು ವಿದ್ಯಾಭ್ಯಾಸಗಳನ್ನು ಹೇಳ್ಕೊಡ್ತಾ ಇರ್ತಾರಮ್ಮ ಗುರುಕುಲದಲ್ಲಿ. ಆದರೆ ಅವರಲ್ಲಿ ಒಂದು ಗುಣ ಇತ್ತಮ್ಮ, ಏನಂತ ಅಂದರೆ ಒಂದು ವರ್ಷದ ನಂತರ ಎಲ್ಲ ಶಿಷ್ಯಂದ್ರನ್ನು ಮನೆಗೆ ಕಳಿಸ್ಬಿಡ್ತಾ ಇದ್ರು.
ಅದೇನು ಆ ಥರ ವಿಚಿತ್ರ?
ಅದು ವಿಚಿತ್ರ. ಆ ವಿಚಿತ್ರವಾದ ಗುರುಗಳಿಗೆ ವಿಚಿತ್ರವಾದ ಸ್ವಭಾವ ಇತ್ತು. ಹಾಗೆ ಇದೊಂಥರ ಕುತೂಹಲ ಬಂದಾಗಾಯಿತು ಅವರಲ್ಲಿ. ಏನು, ಯಾಕೆ ಈ ಗುರುಗಳು ಈ ರೀತಿ ಮಾಡ್ತಾರೆ ಅನ್ನೋದು ಊರು ಜನಕ್ಕೆಲ್ಲ ಆಶ್ಚರ್ಯ. ಸರಿ, ಅವರು ಕೂಡ ಅವ್ರ ಮಕ್ಕಳನ್ನ ಅಲ್ಲಿ ಆ ಗುರುಗಳ ಹತ್ರ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರೆ. ಅದರಲ್ಲಿ 10 ಜನ ಶಿಷ್ಯಂದ್ರನ್ನ ಒಂದು ವರ್ಷದಲ್ಲಿ ಆಯ್ಕೆ ಮಾಡ್ತಾರಮ್ಮ. ಆ 10 ಜನ ಶಿಷ್ಯಂದ್ರಲ್ಲಿ ಒಬ್ಬ ಯಾರು ಅಂದರೆ ಕುಶ, ಇನ್ನೊಬ್ಬ ಬಂದು ಗಣನಾಥ ಅಂತ. ಇವರಿಬ್ಬರು ಒಂದೇ ಊರಿನವರು, ವಿದ್ಯಾಭ್ಯಾಸ ಕಲಿಯೋಕ್ಕೂ ಬರ್ತಾರೆ. ಆದರೆ ಇಲ್ಲೊಂದು ಸನ್ನಿವೇಶ ಬರುತ್ತಮ್ಮ, ಏನಂತ ಅಂದರೆ ಈ ಕುಶ ಏನು ಮಾಡ್ತಾನೆ ಅಂದರೆ, ಈ ಗುರುಗಳ ವಿದ್ಯಾಭ್ಯಾಸವನ್ನು ಕಲಿಯುವಂಥ ಸಂದರ್ಭದಲ್ಲಿ ಗುರುವಿನ ಮನಸ್ಸನ್ನೇ ಗೆದ್ಬಿಡ್ತಾನೆ.
ಹೌದಾ? ಅದೇಗೆ?
ಹೇಗೆ ಅಂತಂದರೆ ಗುರು ಸೇವೆಯಿಂದ. ನೋಡಮ್ಮ, ಒಂದು ನಾವು ಹಿಂದೆನೇ ಹೇಳ್ತಾ ಇದ್ವು, ಸರ್ವಂಚ ಶಸ್ತ್ರಂ ಸರ್ವತ್ರ ಧ್ಯಾನಂ ನೈವ ಕಲಂ ಯುಗೆ ನಾರಾಯಣ ಮುಕ್ತಿ ಚಿತ್ತತ್ವಂ ಕಲಿಸ್ಥಾನಂ ವಿಶಾಂತತೆ ಅಂತ. ಅಂದರೆ ಕಲಿಯುಗದಲ್ಲಿ ಸೇವೆಗಿಂತ ದೇವರನ್ನು ಮುಟ್ಟಲಿಕ್ಕೆ, ಗುರುವನ್ನು ಮುಟ್ಟಲಿಕ್ಕೆ, ಮುಕ್ತಿ ಮಾರ್ಗವನ್ನು ಗಳಿಸ್ಲಿಕ್ಕೆ ಬೇರೆ ಯಾವುದೂ ಬೇರೆ ಮಾರ್ಗವೇ ಇಲ್ಲ ಅಂತ.
ಈ ತತ್ವವನ್ನು ಬಲ್ಲಂಥ ಗುರುಗಳು ಎಲ್ಲ 10 ಜನ ಶಿಷ್ಯಂದ್ರಲ್ಲೂ ಈ ಗುಣವನ್ನು ಹುಡುಕ್ತಾ ಇದ್ರು ಯಾವಾಗಲೂ ಕೂಡ.
ಹ್ಮ್
ಯಾರಲ್ಲಿ ಸೇವೆಯ ಮನೋಭಾವ ಇದೆ.
ಹ್ಮ್
ಇಲ್ಲಿ ಕೆಲಸವೇ ಬೇರೆ, ಸೇವೆಯೇ ಬೇರೆ ಅಲ್ವಾ?
ಹೌದು.
ಕೆಲಸ ಅಂದ್ರೇನು? ನಾವು ಸಂಭಾವನೆಗೋಸ್ಕರ ಮಾಡುವಂಥದ್ದಲ್ವಮ್ಮ.
ಹೌದು ಹೌದು.
ಹಾಗೆ ಸೇವೆ ಅಂದ್ರೇನು ಗೊತ್ತಿದೆಯಮ್ಮ?
ಭಕ್ತಿಗೋಸ್ಕರ, ಒಬ್ರ ಮೇಲಿರುವಂಥ ಭಕ್ತಿಗೋಸ್ಕರ.
ಹಾಂ, ಹೌದು. ಯಾರದ್ದೋ ಗುರು ಇರ್ಬೋದು, ದೈವ ಇರ್ಬೋದು, ಅವರ ಮೇಲಿನ ಭಕ್ತಿಗೋಸ್ಕರ ತಮ್ಮನ್ನೇ ತಾವು ಸಮರ್ಪಣೆ ಮಾಡ್ಕೊಳ್ಳೋದು.
ಹಾ.
ಹಾಗಾಗಿ ಅದನ್ನು ಸೇವೆ ಅಂತಾರೆ. ಅದು ಅತ್ಯಮೂಲ್ಯವಾದ ಶ್ರೇಷ್ಠತೆ ಅದು.
ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ಈ ಕುಶನು ಕೂಡ ಅದೇ ರೀತಿ ಗುರುಗಳಿಗೆ ಏನು ಅನುಕೂಲ ಇರುತ್ತೆ ಆ ವಸ್ತುಗಳನ್ನು ತಂದುಕೊಡೋದು.
ಹ್ಮ್ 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 ಹ್ಮ್
ಸಪೋಸ್ ಗುರುಗಳಿಗೆ ಮೈಕೈ ನೋವು ಬಂತಾ ಕೈಕಾಲು ಒತ್ಕೊಡೋದು, ಈ ರೀತಿಯೆಲ್ಲ ಸೇವೆ ಮಾಡ್ತಾ ಇರ್ತಾನಮ್ಮ.
ಹ್ಮ್ ಹ್ಮ್
ಆದರೆ ಒಂದು ದಿನ ಏನಾಗುತ್ತೆ, ಗುರುಗಳು ಇವನನ್ನು ನೋಡಿ ತುಂಬ ಖುಷಿ ಪಡ್ತಾರೆ. 10 ಜನರಲ್ಲೂ ಇಲ್ಲದ ಗುಣ ಈತ ಒಬ್ಬನಲ್ಲಿದೆಯಲ್ಲ ಅಂತ ಭಾಳ ಸಂತೋಷ ಪಡ್ತಾರೆ. ಈ 10 ಜನಗಳಲ್ಲಿ ಇದ್ದಂಥ ಗುಣ ಏನಿದೆಯೋ ಅದೇ ಬೇರೆ, ಕುಶನಲ್ಲಿದ್ದ ಗುಣವೇ ಬೇರೆಮ್ಮ.
ಹ್ಮ್
ಆಗ ಈ ಗುರುಗಳೇನು ಮಾಡ್ತಾರೆ, ಈತ ನಿಜವಾದ ಒಳ್ಳೆ ಹುಡುಗ, ಒಳ್ಳೆ ಸಂಸ್ಕಾರ ಇದೆ ಈತನಲ್ಲಿ ಅಂಥೇಳಿ ಯಾವಾಗಲೂ ಗುರುಗಳು ವಿದ್ಯಾದಾನವನ್ನು ಮಾಡುವಾಗ ಯಾರು ಅವರ ಮನಸ್ಸಿಗೆ ಎಷ್ಟು ಅತಿ ಹೆಚ್ಚು ಹತ್ತಿರ ಆಗಿರ್ತಾರಲ್ಲ ಅವ್ರಿಗೆ ಹೆಚ್ಚು ವಿದ್ಯಾಭ್ಯಾಸನ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಉದಾಹರಣೆಗೆ ಇವತ್ತಿನ ಕಾಲದಲ್ಲಿ ಆಗ್ತಾ ಇರೋದು ಅದೇಮ್ಮ.
ಹೌದು.
ಸಪೋಸು ಏನೋ ಒಂದು ಡೌಟ್ಸ್ ಬಂತು ಅಂದಾಗ ಶಾಲೆಗಳಲ್ಲಿ ನೀವೇನು ಮಾಡ್ತೀರಮ್ಮ?
ಹ್ಮ್. ಅಂದ್ರೆ ನಮ್ಮ ಟೀಚರ್ ಹತ್ರ ಹೋಗಿ ಕೇಳ್ತೀವಿ. ಅವಾಗ ಅವ್ರಿಗೆ ಖುಷಿ ಪಟ್ಟು, ಅಯ್ಯ ನಾವು ಹೇಳಿರೋದು ಈ ಥರ ಕೇಳ್ತಾ ಇದ್ದಾರೆ ಬಂದು ವಿದ್ಯಾರ್ಥಿಗಳು ಇಂಟ್ರೆಸ್ಟಾಗಿ ಕೇಳ್ತಾ ಇದ್ದಾರಲ್ಲ ಸ್ಟೂಡೆಂಟ್ಸು ಅಂತ ಖುಷಿ ಪಟ್ಟು ಆನ್ಸರ್ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಹೌದು ಅಲ್ವಮ್ಮ?
ಹ್ಮ್ ಹ್ಮ್
ಅದೇ ರೀತಿಯೇ ಗುರುಕುಲದಲ್ಲೂ ಅಷ್ಟೇ ಗುರುಗಳು ವಿದ್ಯಾಭ್ಯಾಸ ಮುಗಿದ್ರೂ ಕೂಡ ಈರುಳಿನ ಸಮಯದಲ್ಲಿ ಸಂಜೆಯ ಸಂದರ್ಭದಲ್ಲಿ ಯಾರು ತುಂಬ ಆಪ್ತ ಶಿಷ್ಯ ಅಂದರು ಬಂದು ಕೇಳ್ಕೊಳ್ತಾ ಇದ್ರು ಅವ್ರಿಗೆ ಅವ್ರ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತಾಯಿದ್ರು, ಹೆಚ್ಚಿನ ಬೋಧನೆಗಳು ಸಿಗ್ತಾ ಇತ್ತು ಅವ್ರಿಗೆ.
ಹ್ಮ್ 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 ಹ್ಮ್
ಆದರೆ ಇಲ್ಲೊಂದು ಸನ್ನಿವೇಶ ಬಂತವನು ಏನು ಅಂದರೆ, ಆ 10 ಜನದಲ್ಲಿ ಒಬ್ಬ ಕುಶ, ಆ ಕುಶನಿಗೆ ಮಾತ್ರ ಹೆಚ್ಚು ವಿದ್ಯಾಭ್ಯಾಸ ಲಭಿಸ್ತಾ ಇತ್ತು.
ಹ್ಮ್ ಹ್ಮ್
ಈ ಉಳಿದ 9 ಜನಕ್ಕೆ ಅದನ್ನು ನೋಡಿ ಅಸೂಯೆ ಬಂತು.
ಹ್ಮ್ ಹ್ಮ್.
ಏನಂತ ಅಂದರೆ, ಅಲ್ಲ ಗುರುಗಳು ಈ ಥರ ಪಕ್ಷಪಾತ ಮಾಡ್ಬೋದಾ ಈ ರೀತಿ? ಗುರುಗಳು ಅಂದರೆ ಯಾವಾಗಲೂ ನಿಷ್ಪಕ್ಷಪಾತವಾಗಿರಬೇಕು. ಆದರೆ ಅದೇನು ಕುಶನ ಮೇಲೆ ಹೆಚ್ಚಿನ ವ್ಯಾಮೋಹ ಇವ್ರಿಗೆ, ಅವನಿಗೆ ಮಾತ್ರ ಹೆಚ್ಚು ವಿದ್ಯೆ ಗಳಿಸ್ತಾರೆ, ಕೊಡ್ತಾ ಇದ್ದಾರೆ ಅವರು ಹಾಂ ಅಂತ ಹೊಟ್ಟೆ ಕಿಚ್ಚು ಜಾಸ್ತಿ ಸ್ಟಾರ್ಟ್ ಆಗುತ್ತೆ, ಅಸೂಯೆ ಬರುತ್ತೆ ಎಲ್ಲರಲ್ಲೂ ಕೂಡ.
ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಗೈತೆ. ಹಾ.
ಆಗ ಈ ಗುರುಗಳು ಹೇಳ್ತಾರೆ ಏನಂತ ಅಂದರೆ, ನಾವು ನಿಷ್ಪಕ್ಷಪಾತಿ ಕಂಡ್ರಪ್ಪ, ಯಾರು ಹೆಚ್ಚು ನಮ್ಮನ್ನು ಬಂದು ನಮ್ಮ ಬಳಿ ಸೇವೆ ಮಾಡಿ ಅಥವಾ ಒಲವನ್ನು ತೋರಿ ನಮ್ಮಲ್ಲಿ ಡೌಟ್ಸ್ಗಳನ್ನ ಕೇಳ್ತಾರೋ ಅವ್ರಿಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೀವಿ, ನಾವು ನಿಷ್ಪಕ್ಷಪಾತಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆದರೂ ಕೂಡ ಅಲ್ಲಿ ಇದ್ದಂಥ 9 ಜನ ಶಿಷ್ಯಂದರು ಅದನ್ನು ಒಪ್ಕೊಳ್ಳೋದೇ ಇಲ್ಲ.
ಹ್ಮ್ ಹ್ಮ್
ಗುರುಗಳು ತಾರತಮ್ಯ ಮಾಡ್ತಾ ಇದ್ದಾರೆ, ಒಬ್ರಿಗೆ ಹೆಚ್ಚು ಒಬ್ರು ಕಮ್ಮಿ ಮಾಡ್ತಾ ಇದ್ದಾರೆ ಅನ್ನೋ ಭಾವದಲ್ಲೇ ಇದ್ಬಿಡ್ತಾರೆ.
ಹ್ಮ್.
ಇದು ಹೇಗೆ ಅಂದರೆ, ಮನಸ್ಸಲ್ಲಿ ಯಾರು ಕೊಳಕನ್ನು ತುಂಬಿಕೊಂಡಿರ್ತಾರೋ ಅವ್ರಿಗೆ ಏನೇ ಹೇಳಿದ್ರು ಕೂಡ ಕಿವಿ ಮೇಲೆ ಹಾಕೋತಾರೆ ವಿನಃ ಅದನ್ನು ಮನಸ್ಸಿಗೆ ಬಿಟ್ಕೊಳ್ಳಲ್ಲ ಅಲ್ವಾ?
ಹಾಗೆ ಸತ್ಯ ಕಣ್ಮುಂದೆ ಬಂದರು ಇವತ್ತು ದೇವರೇ ಧರೆಗೆಳೆದು ಬಂದು ನಾನು ದೇವರು ಅಂತಂದ್ರೂ ಒಪ್ಕೊಳ್ಳೋ ಸ್ಥಿತಿ ಯಾರೂ ಇಲ್ಲ, ಯಾರನ್ನಲ್ವೇ ಅಲ್ವಾ? ಹಾಗಾಗಿ ಇನ್ನು ಗುರುವನ್ನು ಹೇಗಮ್ಮ ಒಪ್ಕೋತಾರೆ? ಹಾಗಾಗಿ ಗುರುವನ್ನು ಒಪ್ಕೊಳ್ಳಲ್ಲ ಇವತ್ತು ಕೂಡ. ಹಾಗಿರುವಾಗ ಗುರುಗಳು ತಮ್ಮ ಕರ್ತವ್ಯನ ಮಾಡ್ತಾರೆ, ಎಲ್ಲರಿಗೂ ಸರಿಸಮನಾದ ವಿದ್ಯೆಯನ್ನು ಕೊಡ್ತಾರೆ. ಆದರೆ ಇರುಳಿನ ಸಮಯದಲ್ಲಿ, ಸಂಜೆಯ ಸಮಯದಲ್ಲಿ ಈ ಕುಶನಲ್ಲಿ ಹೆಚ್ಚು ಆಸಕ್ತಿ ಇತ್ತು, ಹೆಚ್ಚು ವಿಚಾರ ತಿಳ್ಕೋಬೇಕು ಅನ್ನೋ ಮನೋಭಾವ ಇತ್ತು. ಅವನು ಹೋಗಿ ಮೇಲ್ಬಿದ್ದು ಕೇಳ್ಕೊಳ್ಳಲಾಗಿ ಗುರುಗಳು ಹೆಚ್ಚಿನ ವಿದ್ಯೆಯನ್ನು ಕೊಡ್ತಾಯಿದ್ರು. ಆದರೆ ಇಲ್ಲಿ ಒಂದು ಸನ್ನಿವೇಶ ಬಂತಮ್ಮ, ಒಂದು ವರ್ಷ ಪೂರ್ಣ ಆಗುವಂಥ ಸನ್ನಿವೇಶ ಬಂತು. ಆ ಒಂದು ವರ್ಷ ಪೂರ್ಣ ಆಗ್ತಾ ಇದ್ದಾಗ ಗುರುಗಳು ಎಲ್ಲರನ್ನು ಕರೆದು, ಬನ್ನಿ ಮಕ್ಕಳ, ಎಲ್ಲರಿಗೂ ಸರಿಸಮನಾದ ವಿದ್ಯೆಯನ್ನು ನಾನು ಕೊಟ್ಟಿದ್ದೀನಿ. ಯಾರ್ಯಾರು ಗ್ರಾಸ್ಪಿಂಗ್ ಪವರ್ ಅಂತಾರೆ, ಗ್ರಹಿಕಾ ಶಕ್ತಿ ಏನೇನಿರ್ತೋ ಅದ್ರ ಮೇಲೆ ನೀವು ಹೆಚ್ಚು ಕಲ್ತಿರ್ತೀರ ಕೆಲವರು. ಆದರೆ ನಾವು ನಿಮ್ಮೆಲ್ಲರಿಗೂ ಕೂಡ ಇವತ್ತು ಒಂದು ಬಹುಮಾನ ಕೊಡ್ತೀನಿ, ಒಂದು ವರ್ಷ ಪೂರ್ಣಗೊಳಿಸಿರೋದ್ರಿಂದ ಅಂತ ಹೇಳ್ಬಿಟ್ಟು ಒಂದು ಬಹುಮಾನವನ್ನು ಕೊಡ್ತಾರಮ್ಮ ಗುರುಗಳು.
ಯಾವ್ದದು ಬಹುಮಾನ ಗುರುಗಳೇ?
ಆ ಬಹುಮಾನ ಏನು ಅಂದರೆ, 10 ಜನರನ್ನು ಸಾಲಿನಲ್ಲಿ ನಿಲ್ಲಿಸ್ತಾರೆ. ಆ 10 ಜನಗಳಿಗೆ ತಮ್ಮ ಜೋಳಿಗೆಯಲ್ಲಿ ಇದ್ದಂಥ 10 ಬೀಜಗಳನ್ನು, ಬಿತ್ತನೆಯ ಬೀಜಗಳನ್ನು ಕೊಡ್ತಾರಮ್ಮ. ಹೇಗೆ ಅಂದರೆ ಎಲ್ಲರ ಜೋಳಿಗೆಗೂ ಒಂದೊಂದು ಬೀಜಗಳನ್ನು ಹಾಕ್ತಾರೆ ಗುರುಗಳು. ಆಗ ಆ ಬೀಜಗಳನ್ನು ಏನು ಮಾಡೋದು ಗುರುಗಳೇ? ನಮ್ಗೆ ನಿಜವಾಗ್ಲೂ ಬಹುಮಾನನ ಇದು ಬಹುಮಾನ ಅಲ್ಲ ಗುರುಗಳೇ ಕೊಡ್ತಾ ಇರೋದು, ನೀವು ಒಂದು ಸಣ್ಣ ಬೀಜ ಕೊಡ್ತಾ ಇದ್ದೀರಾ ಅಂತ. ಇದು ಗುರುಗಳಿಗೆ ಎಂಥ ಕುತೂಹಲ ಕೊಡ್ತಾರೆ ಅಂದರೆ ಶಿಷ್ಯಂದ್ರಿಗೆ, ಅಪ್ಪ ನಿಮ್ಮ ದೃಷ್ಟಿಯಲ್ಲಿ ಕೇವಲ ಇದು ಸಣ್ಣದಾದ ಬೀಜ, ಆದರೆ ಇದು ಚಿಗುರೊಡೆದು ಮೊಳಕೆ ಒಡೆದು ದೊಡ್ಡ ವೃಕ್ಷವೇ ಆಗುತ್ತೆ, ಅಷ್ಟು ಶಕ್ತಿ ಈ ಬೀಜಕ್ಕಿರುತ್ತೆ. ಹಾಗಾಗಿ ಬೀಜವೇ ಗುರು ಇದ್ದಾಗೆ ಇದು ತತ್ವ ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿದ್ದೀವಿ. ಎಷ್ಟೇ ದೊಡ್ಡವರಾಗಿ ನೀವು ಆಲದ ಮರವಾಗಿ ಬೆಳೆದ್ರೂ ಕೂಡ ಬೀಜವಾಗಿದ್ದಾಗ ಏನು ನಿಮಗೆ ಬೋಧನೆ ಕೊಟ್ಟಿದ್ದಾರಲ್ಲ ಗುರುಗಳು, ಅವ್ರನ್ನ ಯಾವತ್ತೂ ಮರೆಯೋಕ್ಕೆ ಹೋಗ್ಬಿಡಿ, ಈ ತತ್ವ ನಿಮ್ಗೆ ಗೊತ್ತಾಗಲಿ ಅಂತ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಮೊದಲನೇದಾಗಿ. ಎರಡನೇದಾಗಿ ಏನು ಹೇಳ್ತಾರೆ ಅಂದರೆ ಗುರುಗಳು, ನೀವು ಈ ಬೀಜಗಳನ್ನು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಗಳಿಗೆ, ನಿಮ್ಮ ಊರುಗಳಿಗೆ ತೊಗೊಂಡೋಗ್ಬಿಟ್ಟು ಈ ಬೀಜಗಳನ್ನೆಲ್ಲ ಹೋಗ್ಬಿಟ್ಟು ಬಿತ್ತನೆಯನ್ನು ಮಾಡಿ, ಅದು ಮುಂದೆ ದೊಡ್ಡ ಮರವಾಗುತ್ತೆ, ಹೆಮ್ಮರವಾಗುತ್ತೆ. ಆಗ ಅದರಲ್ಲಿ ಏನು ಮಾಡಬೇಕು ಅಂದರೆ, ಈ ನೀಲಿ ಬಣ್ಣದ ಪುಷ್ಪ ಹುಟ್ಟುತ್ತೆ. ಆ ನೀಲಿ ಬಣ್ಣದ ಪುಷ್ಪವನ್ನು ನನಗೆ ತಂದ್ಕೊಡ್ಬೇಕು ನೀವು, ಅದೇ ನನಗೆ ನೀವು ಕೊಡುವಂತಹ ಗುರು ದಕ್ಷಿಣೆ ಅಂಥೇಳಿ ಹೇಳ್ತಾರೆ. ಮತ್ತು ಇದರಲ್ಲಿ ಇನ್ನೂ ಒಂದು ವಿಷಯ ಹೇಳ್ಬಿಡ್ತಾರೆ ಗುರುಗಳು.
ಏನು ಗುರುಗಳೇ?
ಆ ಪುಷ್ಪವನ್ನು ಯಾರು ಜಗದು ತಿಂತಾರೋ ಆ ತಿಂದಂಥವ್ರಿಗೆ ಇದುವರೆಗೂ ಏನು ಒಂದು ವರ್ಷ ಅವ್ರು ವಿದ್ಯೆ ಕಲ್ತಿದಾರಲ್ಲ ಅದ್ಯಾವುದು ಮರೆಯೋದಿಲ್ಲ.
ಅದು ಶಾಶ್ವತ ವಿದ್ಯೆ ಆಗ್ಬಿಡುತ್ತೆ ಕಲ್ತಿರೋದು. ಹಾಗಾಗಿ ಶಾಶ್ವತ ವಿದ್ಯೆ ಬೇಕು ಅನ್ನೋರು ಅದನ್ನು ಜಗತ್ತೀನಿ, ಇಲ್ಲ ಗುರುಗಳ ಮೇಲೆ ಮಮಕಾರ ಇದ್ದು ಏನೋ ನನ್ನ ಗುರುಗಳು ಇಷ್ಟು ಒಂದು ವರ್ಷ ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಾರೆ, ಅದನ್ನು ಗುರುಗಳಿಗೆ ಕೊಟ್ಟು ಗುರುಗಳಿಗೆ ತಿನ್ಸೋಣ ಅಂತೇಳಿ ಮನಸ್ಸಿರೋರು ಅದನ್ನು ತೊಗೊಂಬಂದು ನಮಗೆ ಕೊಡಿ, ಗುರುದಕ್ಷಿಣೆ ಆಗಿ ನಾವು ಇಸ್ಕೊಳ್ತೀವಿ, ಆಗ ನಿಮಗೆ ವಿದ್ಯೆ ಹೇಳ್ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನಾನು ತಿಳ್ಕೊತೀನಿ ಅಂತ ಹೇಳ್ತಾರೆ ಗುರುಗಳು. ಆಗ ಎಲ್ಲ 10 ಶಿಷ್ಯಂದರು ಕೂಡ ಬೇರೆ ಬೇರೆ ಊರುಗಳಿಗೆ ಹೊರಟೋಗ್ತಾರೆ ಅವ್ರವ್ರ ಊರುಗಳಿಗೆ. ಆದರೆ ಈ ಕುಶ ಮತ್ತು ಈ ಗಣನಾಥ ಇಬ್ಬರು ಕೂಡ ಒಂದೇ ಊರಿನಲ್ಲಿ ಇರ್ತಾರಲ್ವಾ. ಈ ಕುಶ ಏನು ಮಾಡ್ತಾನೆ, ಗುರುವನ್ನು ಅಗಲಿರೋದಕ್ಕೆ ಸಾಧ್ಯ ಆಗೋದಿಲ್ಲ ಕುಶನಿಗೆ. ಆಗ ಗುರುವಿನ ಊರಿನ ಸಮೀಪದಲ್ಲೇ ಒಂದು ಊರಿಗೆ ತಾನು ಕೂಡ ಮನೆಯನ್ನು ಮಾಡ್ಕೊಳ್ತಾನೆ ಹೋಗಿ. ಅಲ್ಲೇ ಬಿತ್ತನೆ ಬೀಜವನ್ನು ಬಿತ್ತಿ ಕೊನೆಯಲ್ಲಿ ವಿಪರ್ಯಾಸ ಏನು ಅಂದರೆ, ಗುರುಗಳು ಹೇಳಿರ್ತಾರೆ 10 ಜನದಲ್ಲಿ ಯಾರೋ ಒಬ್ರಿಗೆ ಈ ಅಮೂಲ್ಯವಾದ ನೀಲಿ ಪುಷ್ಪ ಸಿಗುತ್ತೆ ಅಂತ ಹೇಳಿ ಹೇಳಿರ್ತಾರೆ. ಆ ಪುಣ್ಯವಂತ ಯಾರು 10 ಜನದಲ್ಲಿ?
ಕುಶಾನೇ ಆಗಿರ್ತಾನೆ ಹೌದು.
ಅಲ್ವಾ, ಹಂಗ ಅನ್ಸುತ್ತಲ್ವಾ? ಆದರೆ ಇಲ್ಲಿ ಒಂದು ಸನ್ನಿವೇಶ ಆಗುತ್ತಮ್ಮ.
ಏನ್ ಗುರುಗಳೇ?
ವಿಪರ್ಯಾಸ ಏನು ಅಂದರೆ, ತುಂಬ ಭಕ್ತಿ ಇರುವಂಥದ್ದವನು ಕುಶ, ಶ್ರದ್ಧೆ ಇರುವಂಥವನು ಕುಶ, ಸೇವೆ ಮಾಡಿದವನು ಕುಶ. ಆದರೆ ನೀಲಿ ಪುಷ್ಪ ಸಿಗೋದು ಯಾರಿಗೆ?
ಯಾರಿಗೆ?
ಗಣನಾಥನಿಗೆ. ಈ ಗಣನಾಥ ಏನು ಮಾಡ್ತಾನೆ, ಗುರುಗಳಿಗೆ ಇದನ್ನು ತಗೊಂಡೋಗಿ ಗುರುದಕ್ಷಿಣೆಯಾಗಿ ಕೊಡಬೇಕಲ್ಲ, ಈಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಆಗ ಅವನಿಗೆ ಮನ್ಸಿಗೆ ಬಂದ ವಿಷಯ ಬರುತ್ತೆ, ಏನಂತ ಅಂದರೆ, ಗುರುಗಳು ನಿಷ್ಪಕ್ಷಪಾತಿಯಾಗಿ ಇರಲಿಲ್ಲ, ಕುಶನಿಗೆ ಮಾತ್ರ ಹೆಚ್ಚಿನ ವಿದ್ಯೆ ಕೊಟ್ಟರು, ನಮ್ಮೆಲ್ಲರಿಗೂ ಕೂಡ ಕಡಿಮೆ ವಿದ್ಯೆ ಕೊಟ್ಟರು. ಹಾಗಾಗಿ ಇದನ್ನು ಯಾಕೆ ನಾನು ಗುರುಗಳಿಗೆ ಕೊಡಬೇಕು, ಅದನ್ನು ನಾನೇ ತಿಂದ್ಬಿಟ್ರೆ ವಿದ್ಯೆ ಏನು ಕೊಟ್ಟಿದ್ದಾರಲ್ಲ ಗುರುಗಳು, ಅದು ಶಾಶ್ವತವಾಗಿ 1 ವರ್ಷದ ವಿದ್ಯೆ ನನ್ನಲ್ಲೇ ಉಳ್ಕೊಳ್ಳುತ್ತೆ. ಹಾಗೂ ಎರಡನೇದು ಒಂದು ಹೇಳಿರ್ತಾರೆ ಗೌಪ್ಯವಾಗಿ ಎಲ್ಲರಿಗೂ ಕೂಡ, ಏನು ಅಂದರೆ ಎರಡನೇದು, ಮಳೆ ಯಾವಾಗ ಬೀಳುತ್ತೋ ಆ ಜ್ಞಾನ ಮುಂಚೆನೇ ಸಿಗುತ್ತೆ ಇವ್ರಿಗೆ, ತಿಂದವ್ರಿಗೆ ಅಂತ ಹೇಳಿರ್ತಾರೆ.
ಓಹೋ.
ಇದು ಅದ್ಭುತವಾದ ವಿಚಾರಮ್ಮ. ಕೇವಲ ಆ ನೀಲಿ ಪುಷ್ಪವನ್ನು ತಿಂದಾಕ್ಷಣಕ್ಕೆ, ಜಗಿದು ಆ ರಸವನ್ನು ಹೀರಿ ನುಂಗದ ಕ್ಷಣಕ್ಕೆ ಮಳೆ ಯಾವಾಗ ಬೀಳುತ್ತೆ ಅನ್ನೋ ಜ್ಞಾನವೇ ಬಂದ್ಬಿಡುತ್ತೆ ಅಂತ ಹೇಳಿರ್ತಾರಲ್ಲ, ಇದು ಅವನಿಗೆ ತುಂಬ ಆಶ್ಚರ್ಯ ಆಗಿ, ನಾನು ಯಾಕೆ ಗುರುಗಳಿಗೆ ಕೊಡಬೇಕು, ನಾನು ಕೊಡೋದಿಲ್ಲ, ಇದನ್ನು ನಾನೇ ಜಗದು ತಿನ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಆ ಗಣನಾಥ ಏನು ಮಾಡ್ಬಿಡ್ತಾನೆ, ಅದನ್ನು ಬಾಯಿಗೆ ಹಾಕ್ಕೊಂಡು ಅಗದು ನುಂಗಿ ಕುಡಿದ್ಬಿಡ್ತಾನೆ. ವಿಪರ್ಯಾಸ ಏನು ಅಂದರೆ, ವಿದ್ಯೆ ಹೇಳ್ಕೊಟ್ಟ ಗುರುವನ್ನೇ ಮರ್ತು ಬಿಡ್ತಾನೆ ಅಲ್ಲಿ ಅವನು. ಅವನಿಗೆ ಏನು ಅವನು ಊಹೆಗೂ ನಿಲುಕದಂಥ ವಿದ್ಯೆ ಸಿಕ್ಬಿಡುತ್ತೆ ಅವನಿಗೆ. ಏನು ಅಂತಂದರೆ, ಗುರುಗಳು ಹೇಳಿರ್ತಾರೆ, ಒಂದು ತಿಂಗಳು ಅಥವಾ 2 ತಿಂಗಳ ನಂತರ ಏನು ಮಳೆ ಬೀಳುತ್ತೋ ಅದು ಗೊತ್ತಾಗುತ್ತೆ ಅಂತ ಹೇಳಿರ್ತಾರೆ ಗುರುಗಳು. ಆದರೆ ಇವನು ಅದನ್ನು ಯಾವ ರೀತಿ ಸ್ವೀಕರಿಸಿರ್ತಾನೆ ಅಂದರೆ, ಒಂದೇ ಒಂದು ಹನಿಯು ಬಾಯಿಂದ ಆಚೆಗೆ ಹೋಗ್ದಂಗೆ ಸಂಪೂರ್ಣವಾಗಿ ನುಂಗಿರ್ತಾನೆ ಅಗದು.
ಅಯ್ಯೋ.
ಆದರೆ ವಿಶೇಷ ಏನು ಅಂದರೆ, ಇವನಿಗೆ ಒಂದು ತಿಂಗಳದಲ್ಲ 15 ದಿನದಕ್ಕೂ ಗೊತ್ತಾಗ್ತಾ ಇರುತ್ತೆ ಮಳೆ ಬೀಳೋದು. ಅದೊಂದು ವಿಶೇಷ ಶಕ್ತಿ ಎಕ್ಸ್ಟ್ರಾ ಸಿಕ್ಬಿಡುತ್ತೆ ಇವನಿಗೆ.
ಆಗ ಇವನೇನು ಮಾಡ್ತಾನೆ, ಊರು ಜನಗಳು ಹೀಗೆ ಅಕ್ಕಪಕ್ಕದ ಊರುಗಳಲ್ಲಿ ಈ ಬರಗಾಲ ಬಂದಿರುತ್ತಲ್ಲ, ಅಂದರೆ ಮಳೆ ಬಂದೇ ಇರಲ್ಲ ಅಂಥ ಊರುಗಳಿಗೆ ಇವನು ಪ್ರವಾಸಕ್ಕೆ ಅಂತ ಹೋದಾಗ ಆ ಊರಿನ ಜನ ಪಾಪ ಒದ್ದಾಡ್ತಾ ಇರ್ತಾರೆ, ಅಯ್ಯೋ ನಮ್ಮೂರಲ್ಲಿ ಮಳೆನೇ ಬಂದಿಲ್ಲ ಕಣಪ್ಪ, ಏನು ಮಾಡೋದು ಗೊತ್ತಾಯ್ತಾ ಇಲ್ಲ ಅಂತಂದಾಗ ಅವನಿಗೆ ನೋಡ್ತಾನೆ ಧ್ಯಾನದಲ್ಲಿ ಕೂತ್ಕೊಂಡು, ಅವನಿಗೆ ಗೊತ್ತಾಗ್ಬಿಡುತ್ತೆ, ಅಯ್ಯೋ ಏನು ಚಿಂತೆ ಮಾಡಬೇಡಿ, ಇನ್ನು 15 ದಿನದಲ್ಲಿ ಮಳೆ ಬರುತ್ತೆ ನಿಮ್ಮೂರಲ್ಲಿ, ಧೈರ್ಯವಾಗಿರಿ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾನೆ.
ಹ್ಮ್. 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 ಹ್ಮ್.
ಆವಾಗ ಅದೇ ರೀತಿ 15 ದಿನಕ್ಕೆ ಮಳೆ ಬಂದ್ಬಿಡುತ್ತೆ.
ಹ್ಮ್.
ಊರು ಜನ ಎಲ್ಲ ಅವನನ್ನು ಎತ್ಕೊಂಡು ಇವನೇ ದೇವರು ಅಂದ್ಬಿಟ್ಟು ಮೆರ್ಸಾಕ್ಬಿಡ್ತಾರೆ. ಆಮೇಲೆ ಆ ಊರವ್ರು ಹೋಗಿ ಪಕ್ಕದ ಊರವ್ರಿಗೆ ಹೇಳ್ತಾರೆ, ಅಪ್ಪ ಒಬ್ಬ ಮಹಾನ್ ಪುರುಷ ಇದ್ದಾನೆ ಗಣನಾಥ ಅಂತ, ಗುರುಗಳಿಂದ ಎಂಥ ವಿದ್ಯೆ ಕಲ್ತ್ಕೊಂಬಂದಿದ್ದಾನೆ ಅಂದರೆ ಸಂಪೂರ್ಣವಾಗಿ ಮಳೆ ಯಾವಾಗ ಬೀಳುತ್ತೆ ಅನ್ನೋದೇ ಅವ್ನಿಗೆ ಗೊತ್ತಾಗೋಯ್ತದೆ, ಅದ್ಭುತವಾದ ವಿದ್ಯೆ ಇದು, ಅಂಥವ್ರನ್ನ ಕರೆಸಿ ನಮ್ಮವ್ರಿಗೆ ಸನ್ಮಾನ ಮಾಡಬೇಕು ಅಂದ್ಬಿಟ್ಟು ಕರೆಸಿ ಸನ್ಮಾನ ಎಲ್ಲ ಮಾಡ್ತಾರೆ.
ಹ್ಮ್. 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 ಹ್ಮ್.
ಆದರೆ ಒಂದು ವಿಚಾರ ನಡೀತದಮ್ಮ, ಆ ಘಟನೆಯಿಂದ ದಿಗ್ಭ್ರಾಂತನಾಗ್ಬಿಡ್ತಾನೆ ಇವನು ಗಣನಾಥ, ಕಕ್ಕಾಬಿಕ್ಕಿ ಆಗ್ಬಿಡ್ತಾನೆ.
ಹ್ಮ್. ಹ್ಮ್.
ಆ ಘಟನೆ ಏನು ಅಂದರೆ, ಮಳೆ ಬೀಳೋದು ಇವನಿಗೆ ಗೊತ್ತೇ ಆಗೋದಿಲ್ಲ ಒಂದು ಸನ್ನಿವೇಶದಲ್ಲಿ. ಯಾಕೆ ಅಂದರೆ ಬರಗಾಲ ಬಂದ್ಬಿಡುತ್ತೆ.
ಹ್ಮ್.
ಎಂಥ ಬರಗಾಲ ಅಂತಂದರೆ ವರ್ಷಾನುಗಟ್ಟಲೆ ಆದರೂ ಮಳೆನೇ ಬರೋದಿಲ್ಲ.
ಹ್ಮ್. ಹ್ಮ್.
ಊರು ಜನ ಎಲ್ಲ ಇವನ್ನ ಕರೆದು, ಗಣನಾಥ ನಿನ್ಗೆ ಗೊತ್ತಾಗುತ್ತಲ್ಲ ಹೇಳು ಹೇಳು ಅಂತ ಹೇಳ್ತಾರೆ.
ಹ್ಮ್.
ಅವನಿಗೆ ಈಗ ಏನಾದರೂ ಒಂದು 15 ದಿನದಲ್ಲಿ ಒಂದು ತಿಂಗಳಲ್ಲಿ ಮಳೆ ಬೀಳದಿದ್ರೆ ಮಾತ್ರ ಗೊತ್ತಾಗುತ್ತೆ, ಬೀಳದೇ ಇರೋ ಮನೆ ಮಳೆ ಹೇಗೆ ಗೊತ್ತಾಗುತ್ತೆ ಅವನಿಗೆ?
ಹ್ಮ್. ಓ. <laughs>
ಆ್ಯಕ್ಚುಲಿ ಬೀಳೋ ಸನ್ನಿವೇಶನೇ ಇರಲ್ಲ ಅಲ್ಲಿ, ಬರಗಾಲ ಅಲ್ವಾ, ಹಾಗಾಗಿ ಗೊತ್ತಾಗೋದಿಲ್ಲ.
ಹಾ. ಹ್ಮ್. ಹ್ಮ್.
ಆಗ ಯಾರೋ ಒಬ್ಬ ಅದೇ ಊರಲ್ಲಿದ್ದಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ, ನೋಡಿ ನಮ್ಮೂರ ಹತ್ರ ಒಬ್ಬರು ಇದ್ದಾರೆ, ಮಹಾನ್ ಗುರುಗಳು ಅವರು, ಎಂಥ ಪಾಂಡಿತ್ಯ ಇದೆ ಅಂದರೆ ಅವ್ರಿಗೆ, ಅವ್ರ ಮನಸ್ಸು ಮಾಡಿದ್ರೆ ನಿಂತ ನಿಲ್ವಲೆ ಮಳೆಯನ್ನೇ ಬರ್ಸ್ಬಿಡ್ತಾರೆ.
ಹ್ಮ್. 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 ಅಷ್ಟು ಶಕ್ತಿ ಇದೆ ಅಂತ.
ಅಷ್ಟು ಆ ಗುರುಗಳಿಗೆ ಅಷ್ಟೊಂದು ಶಕ್ತಿ ಇದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಈ ಗಣನಾಥನನ್ನು ಸೇರಿಸ್ಕೊಂಡು ಆ ಊರು ಜನನ ಸೇರಿಸ್ಕೊಂಡು ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ.
ಹಾ. ಹಾ. ಹ್ಮ್.
ಆ ಊರಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಕೂತಂಥ ಗುರುಗಳು ಯಾರೂ ಅಲ್ಲ, ಇದೇ ಕುಶ.
ಹ್ಮ್.
ಆಗ ಇವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ ಗಣನಾಥನಿಗೆ, ಏನು ಕುಶ ನೀನೇ ಇದು, ನಾನು ಯಾರು ಅನ್ಕೊಂಬಿಟ್ಟೆ, ಈ ವಿದ್ಯೆಯೆಲ್ಲ ಈ ಶಕ್ತಿಯೆಲ್ಲ ಹೇಗೆ ಸಿಕ್ತು ನಿನಗೆ ಅಂತ ಕೇಳಿದಾಗ ಆಗ ಕುಶ ಹೇಳ್ತಾನೆ, ಗುರುಗಳ ಹತ್ರ ನಾನು ನನ್ನ ಹೊಲದಲ್ಲೂ ಕೂಡ ನೀಲಿ ಪುಷ್ಪ ಬಿಡ್ತು ಅವ್ರು ಕೊಟ್ಟಿದ್ದ ಬೀಜದಿಂದ, ಅದನ್ನು ನಾನು ತಿನ್ನಲಿಲ್ಲ, ಅವ್ರ ಗುರುಗಳು ಹೇಳಿದ್ರಲ್ಲ ಗುರುದಕ್ಷಿಣೆ ಕೊಡಬೇಕು ಅಂತ, ನಾನು ಹೋಗ್ಬಿಟ್ಟು ಗುರುದಕ್ಷಿಣೆಯನ್ನು ಕೊಟ್ಟೆ.
ಹ್ಮ್. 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 ಹಾ, ಹಾ, ಹಾ. ಹಾ.
ವಿಪರ್ಯಾಸ ಏನು ಅಂದರೆ, ನಾನು ಕೊಡೋಕ್ಕೆ ಹೋದಾಗ ಅಲ್ಲಿ ಯಾರು ಬಂದೇ ಇರಲಿಲ್ಲ, ಬೇರೆ ಯಾರು ಕೂಡ.
ಹಾ. ಹ್ಮ್. ಹ್ಮ್.
ಗುರುಗಳು ಹೇಳಿದ್ರಲ್ವಾ ಯಾರು ಒಬ್ರಿಗೆ ಮಾತ್ರ ಸಿಗುತ್ತೆ ಅಂತ, ಆ ಒಬ್ಬ ನಾನೇನೆ ಅಂತ ತಿಳ್ಕೊಂಡು ನಾನೇನು ಮಾಡಿದೆ, ನಾನು ತಗೊಂಡೋಗ್ಬಿಟ್ಟು ಗುರುಗಳಿಗೆ, ಗುರುಗಳೇ ನೀವು ಒಂದು ವರ್ಷ ವಿದ್ಯಾಭ್ಯಾಸವನ್ನು ಹೇಳ್ಕೊಟ್ಟಿದ್ದೀರಾ, ಆ ಪ್ರಾಮಾಣಿಕತೆಯಿಂದ ನನಗೆ ಶಕ್ತಿ ಸಿಗ್ತೇ ಇದ್ರೂ ಪರವಾಗಿಲ್ಲ ಗುರುಗಳೇ, ನಾವು ನಿಮಗೆ ಗುರುದಕ್ಷಿಣೆಯನ್ನು ಕೊಡಬೇಕು ಅಂತ ಬಂದಿದ್ದೀನಿ ಗುರುಗಳೇ ಅಂದ್ಬಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ರಲ್ಲ ಗುರುಗಳೇ ನೀವು, ಧನ್ಯವಾದ ಅಂಥೇಳಿ ಆ ಪುಷ್ಪವನ್ನು ಗುರುಗಳ ಕೈಗಿಡ್ತಾನೆ.
ಹ್ಮ್. ಹ್ಮ್. ಹ್ಮ್.
ಆಗ ಗುರುಗಳು ಏನಂತಾರೆ ಗೊತ್ತಾ ನಮ್ಮ, ಒಂದು ಆಶ್ಚರ್ಯವಾದ ವಿಚಾರ ತಿಳಿಸ್ತಾರೆ.
ಏನು ಗುರುಗಳೇ ಅದು?
ಆ ವಿಚಾರ ಏನು ಅಂತಂದರೆ, ಅಪ್ಪ ಕುಶ, ಮಗು ನಿನ್ನ ನಾನು ತುಂಬ ಇಷ್ಟಪಡ್ತೀನಿ ನಿಜ, ಆದರೆ ಎಲ್ಲ ಶಿಷ್ಯಂದ್ರೂ ಅಷ್ಟೇ ನಾನು ಇಷ್ಟಪಡ್ತೀನಿ. ಕೇವಲ ನಿನ್ನೊಬ್ಬನಿಗೆ ನೀಲಿ ಪುಷ್ಪವನ್ನು ನಾನು ಕೊಡಲಿಲ್ಲ, ಇಲ್ಲಿ ಬಂದಂಥ ಪ್ರತಿಯೊಬ್ಬರಿಗೂ ಕೂಡ 10 ಜನ ಶಿಷ್ಯಂದ್ರಿಗೂ ಕೂಡ ನೀಲಿ ಪುಷ್ಪವನ್ನೇ ಕೊಟ್ಟೆ. ಆದರೆ ಯಾರು ಒಬ್ರಿಗೆ ಸಿಗುತ್ತೆ ಅಂತ ಹೇಳಿದೆ, ಯಾಕಂದರೆ ಯಾರಿಗೂ ಮೋಸ ಆಗಬಾರ್ದು ಅಂತ. ಆಗ ಅವರು ನನಗೆ ಸಿಕ್ಕಿದೆ ಅಂದರೆ ನನ್ನನ್ನು ಗುರುಗಳು ಆಯ್ಕೆ ಮಾಡಿದ್ದಾರೆ ಅನ್ನೋ ಸಂತೋಷದಲ್ಲಿ ಜೀವನ ನಡೆಸ್ತಾರೆ. ಆ ಕಾರಣಕ್ಕೆ ನಾನು ಆ ರೀತಿ ಹೇಳಿದ್ದು, ಎಲ್ಲರಿಗೂ ಕೊಟ್ಟಿದ್ದೀನಿ ಕೇಳಿ ನೋಡು ಅಂತೇಳಿ ಹೇಳ್ತಾರೆ. ಆದರೆ ಎಲ್ಲರೂ ಬಂದು ಕೊಟ್ರ ಗುರುಗಳೇ ಅಂತ ಕೇಳ್ತಾನೆ. ಇಲ್ಲ ಕಣಪ್ಪ, 9 ಜನ ಬರಲೇ ಇಲ್ಲ, ಬಂದಿರೋ ನೀನೊಬ್ಬನೇ ಅಂತೇಳಿ ಹೇಳ್ತಾನೆ. ಆಗ ಏನು ಗುರುಗಳೇ ಯಾರೂ ಬರಲಿಲ್ವ ಅಂತ ಪಾಪ ಅವನಿಗೂ ಬೇಜಾರಾಗುತ್ತೆ. ಆಗ ಧನ್ಯವಾದ ಗುರುಗಳೇ, ನಾನು ಮತ್ತೆ ಊರಿಗೆ ನಾನು ಹೊರಡ್ತೀನಿ ಈಗ ಅಂತೇಳ್ಬಿಟ್ಟು ಹೇಳ್ತಾನೆ. ಆಗ ಅಪ್ಪ ಕುಶ ಬಾಯ್ಲಿ ಅಂತೇಳಿ ಕರೆದು ಬಾಯ್ಲಿ ಅಂದ್ಬಿಟ್ಟು ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ ಗುರುಗಳು ಹೇಳ್ತಾರೆ, ನೋಡು ಯಾಕೆ ನಾನು ನಿನ್ನನ್ನು ತುಂಬ ಇಷ್ಟಪಡ್ತಿದ್ದು ಗೊತ್ತಾ, ಯಾರಲ್ಲಿ ಸಂಸ್ಕಾರ ಇರುತ್ತಲ್ಲ ಅವ್ರಿಗೆ ಗುರುವಿನ ಶಕ್ತಿ ಯಾವಾಗಲೂ ಒಲಿಯೋದು. ಹಾಗಾಗಿ ಸಂಸ್ಕಾರಗಳು ಬಹಳ ಮುಖ್ಯ. ನೀನು ಹಗಲಿರುಳು ಗುರುಗಳೇ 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 ಅಂತ ನಿನ್ನಲ್ಲಿ ನೀನು ನನ್ನನ್ನು ಆರಾಧನೆ ಮಾಡ್ತಾ ಇದ್ದೆ, ಬೇರೆ ಯಾರಲ್ಲೂ ಆ ಗುಣ ಬರಲೇ ಇಲ್ಲ. ಹಾಗಾಗಿ ಗುರುವಿನ ಗುಣ ಏನಿದೆಯೋ ಅದು ನಿನಗೆ ಬಂದಿತ್ತು, ಹಾಗಾಗಿ ನೀನೇ ಆಯ್ಕೆ ಆಗಿದೆಯಾ, ನಿನಗೆ ನನ್ನ ಶಕ್ತಿಯನ್ನು ಕೊಡ್ತೀವಿ ಈಗ ಅಂತ ಹೇಳ್ಬಿಟ್ಟು ಕಿವಿಯಲ್ಲಿ ಅಗ್ನಿಸೂಕ್ತ ಮಂತ್ರವನ್ನು ಕೇಳಿದ್ಯಮ್ಮ?
ಇಲ್ಲ ಗುರುಗಳೇ.
ಅಗ್ನಿಸೂಕ್ತ ಮಂತ್ರ ಅಂತಂದರೆ ಅಗ್ನಿಯನ್ನು ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಶಕ್ತಿ, ಅಗ್ನಿದೇವರ ಶಕ್ತಿ. ಅದೇ ರೀತಿ ವರುಣ ಸೂಕ್ತ ಇರ್ಬೋದು, ಜಲಸೂಕ್ತ ಇರ್ಬೋದು, ಈ ಮಂತ್ರಗಳೆಲ್ಲ ಆ ಗುರುಗಳಿಗೆ ಗೊತ್ತಿರುತ್ತೆ. ಜೊತೆಗೆ ಜಲದ ಶಕ್ತಿ ಇರುತ್ತೆ. ಈಗ ಜಲಸ್ತಂಭನ ಅಂತಾರೆ. ಸ್ತಂಭನ ಅಂದರೆ ಹಿಡಿತದಲ್ಲಿ ಇಟ್ಕೊಳ್ಳೋದು, ಯಾವುದನ್ನು? ಜಲವನ್ನು ಅಲ್ವಾ, ಅದನ್ನು ಜಲಸ್ತಂಭನ ಅಂತಾರೆ. ಆ ವಿದ್ಯೆಯನ್ನು ನಿನಗೆ ನಾನು ಬೋಧನೆ ಕೊಡ್ತೀನಿ, ಬಾಯಿಲಿ ಕರ್ಣ ದೀಕ್ಷೆಯನ್ನು ಕೊಡ್ತೀನಿ ನಿನಗೆ ಅಂದ್ಬಿಟ್ಟು ಅವನನ್ನು ಕರೆಸಿ ಮುಂದೆ ನಿಲ್ಲಿಸ್ಕೊಂಡು ಗುರುಗಳೇನು ಮಾಡ್ತಾರೆ, ಅವನ ಕಿವಿಯಲ್ಲಿ ಮಂತ್ರವನ್ನು ಹೇಳ್ತಾರೆ. ಓಂ ಹ್ರೀಂ ವೈಷ್ಣವ್ಯೇ ಜಲಾಧಿಪತೆಯೇ ಪ್ರತಿಷ್ಠ ಕಲಾತ್ಮನ್ ಹುಂ ಪಟ್ ಸ್ವಾಹ ಅಂತ ಹೇಳಿ ಹೇಳ್ತಾರೆ. ಮೈ ರೋಮಾಂಚನ ಆಗ್ಬಿಡುತ್ತೆ ಕುಶನನಿಗೆ.
ಆವಾಗ ಅದ್ಭುತವಾದ ಮಂತ್ರವನ್ನು ತಿಳಿಸ್ಕೊಟ್ರಿ ಗುರುಗಳೇ, ಧನ್ಯವಾದ ಅಂದ್ಬಿಟ್ಟು ಇದ್ರ ಉಪಯೋಗ ಏನು ಗುರುಗಳೇ ಅಂತೇಳಿ ಕೇಳ್ತಾನೆ. ಈಗ ಜಲ ನಿನ್ನ ಹಿಡಿತಕ್ಕೆ ಬಂದಿದೆ, ನೀನು ಕರೆದಾಗಲೆಲ್ಲ ವರುಣದೇವ ಬರ್ತಾನೆ ಭೂಲೋಕಕ್ಕೆ ಅಂಥೇಳಿ ಹೇಳ್ತಾರೆ. ಗುರುಗಳೇ, ಪ್ರಾಮಾಣಿಕವಾಗಿದ್ದರೆ ಏನು ಬೇಕಾದ್ರೂ ಸಿಗುತ್ತೆ ಅನ್ನೋದಕ್ಕೆ ತಾವು ಉತ್ತಮವಾದ ಉದಾಹರಣೆ ಆದ್ರಿ ಗುರುಗಳೇ. ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ಗುರುಗಳೇ. ತಮ್ಮ ವಿದ್ಯೆ ನಾನು ಕಲ್ತಿದ್ದಕ್ಕೂ ಇವತ್ತು ಸಾರ್ಥಕ ಅನ್ನಿಸ್ತು ಗುರುಗಳೇ ಅಂದ್ಬಿಟ್ಟು ಅಲ್ಲಿಂದ ಅವನು ಹೋಗ್ತಾನೆ ಊರಿಗೆ. ಊರಿನಲ್ಲಿ ಮಳೆ ಇರೋದಿಲ್ಲ. ಆಗ ಇವನು ಕರೀತಾನೆ ವರುಣದೇವನ ಮಂತ್ರ ಹೇಳ್ಬಿಟ್ಟು. ಆ ಹೇಳ್ದೇಟ್ಗೆ ಇಮ್ಮಿಡಿಯೇಟಾಗಿ ಮಳೆ ಬರುತ್ತೆ. ಆಗ ಆ ಊರಿನವರೆಲ್ಲ, ಅಪ್ಪ ಕರ್ದೇಟ್ಗೆ ಮಳೆ ಬರ್ತಾ ಇದೆಯಲ್ಲ, ಎಂಥ ಅದ್ಭುತವಾದ ಗುರುಗಳು ಇವರು ಅಂದ್ಬಿಟ್ಟು ಅವನನ್ನು ಕೂಡ ಎತ್ತಿ ಆ ಆರಾಧಿಸಕ್ಕೆ ಶುರು ಮಾಡಿಬಿಡ್ತಾರೆ, ಎಲ್ಲ ಇವರೇ ದೇವರು ಅಂತ. ಕೊನೆಯದಾಗಿ ಈ ಮಳೆಯನ್ನು ತರಿಸುವಂಥ ವಿದ್ಯೆಯನ್ನು ಬೋಧನೆ ಕೊಟ್ಟ ಮಹಾನ್ ಗುರುಗಳು ಅವರು. ಹಾಗಾಗಿ ಅವ್ರ ಗುರುಗಳು ಕುಶನ ಗುರುಗಳು. ಹಾಗಾಗಿ ಗುರುವನ್ನು ಎಂದಿಗೂ ಮರೆಯೋದೇ ಇಲ್ಲ ಅವನು. ಹಾಗೆ ಆರಾಧಿಸ್ತಾನೆ ಮನಸ್ಸಿನಲ್ಲಿಟ್ಕೊಂಡು. ಹಾಗೆ ಗುರುವನ ಗುಲಾಮನಾಗದೆ ದೊರಕದಯ್ಯ ಮುಕುತಿ ಅಂತ ಅದಕ್ಕೋಸ್ಕರನೇ ಹೇಳೋದು. ಇದು ಮಳೆಯನ್ನು ತರಿಸಲಿಕ್ಕೆ ಹಿಂದೆ ಇದ್ದಂಥ ವಿದ್ಯೆ. ಇನ್ನು ಬೇರೆಯವರೆಲ್ಲ ಬರ್ತಾರೆ ಕುಶನ ಬಳಿ, ಗುರುಗಳು ಮೋಸ ಮಾಡಿಬಿಟ್ರು ಅಂತ. ಆಗ ಕುಶ ಹೇಳ್ತಾನೆ, ಗುರುಗಳು ಯಾರಿಗೂ ಮೋಸ ಮಾಡಲಿಲ್ಲ, ಎಲ್ಲರಿಗೂ ನೀಲಿ ಪುಷ್ಪನೇ ಕೊಟ್ಟರು. ನೀವು ಹೋಗಿ ಗುರುದಕ್ಷಿಣೆಯಾಗಿ ಗುರುಗಳಿಗೆ ಆ ಪುಷ್ಪವನ್ನು ಕೊಟ್ಟಿದ್ದೇ ಆಗಿದ್ದರೆ ಆಗ ನೀವು ಪ್ರಾಮಾಣಿಕವಾಗಿದ್ದೀರಾ, ಸತ್ಯವಾಗಿದ್ದೀರಾ, ಧರ್ಮವಾಗಿದ್ದೀರಾ ಅಂತ ಗುರುಗಳು ಒಪ್ಕೊಂಡು ಏನು ಬೇಕಾದರೂ ಸಹಾಯ ಮಾಡೋರು, ನನಗೆ ಕೊಟ್ಟಾಗೆ ಶಕ್ತಿಯನ್ನು ಕೂಡ ಕೊಟ್ಟಿರೋರು. ಆದರೆ ನೀವೆಲ್ಲ ಸೋತಿದ್ದೀರಾ. ಹಾಗಾಗಿ ನೀವು ಕೇವಲ ಮಳೆ ಬರೋದಷ್ಟೇ ಗೊತ್ತಾಗುತ್ತೆ, ಆದರೆ ಮಳೆಯನ್ನೇ ತರಿಸುವ ಶಕ್ತಿಯನ್ನು ಗುರುಗಳು ನನಗೆ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಓಂ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಅಂತೇಳ್ಬಿಟ್ಟು ಹೇಳ್ತಾನೆ ಕುಶ. ಈ ಕಥೆಯಿಂದ ನಾವು ಅರ್ಥ ಮಾಡ್ಕೋಬೇಕಾದ್ದೇನು ಗೊತ್ತೇನಮ್ಮ? ಮಳೆ ಅಂದ್ರೇನು? ಜಲ. ಆ ಜಲದಲ್ಲಿ ಎಷ್ಟೇ ಮಿಂದೆದ್ರು, ಗಂಗೆಯಲ್ಲಿ ಎಷ್ಟೇ ಮಿಂದೆದ್ರು ಕೂಡ ಯಾರಿಗೋ ಮನಸ್ಸಲ್ಲಿ ಅನ್ಯಾಯದ ಯೋಜನೆಯನ್ನು ಹಾಕ್ಕೊಂಡಿದ್ರೆ ಅಂಥ ಪಾಪಿಗಳಿಗೆ ಗಂಗೆಯಲ್ಲಿ ಮಿಂದೆದ್ರು ಕೂಡ ಯಾವುದೇ ಪುಣ್ಯವು ಲಭಿಸೋದಿಲ್ಲ. ಇನ್ನು ಪುಣ್ಯಕ್ಷೇತ್ರಗಳು ಅಂತ ಬಂದಾಗ ಪುಣ್ಯಕ್ಷೇತ್ರ ಅಂದರೆ ಯಾವುದಮ್ಮ? ಗುರು ಎಲ್ಲಿ ವಾಸ ಇರ್ತಾರಲ್ಲ, ನಿಜ ಕ್ಷೇತ್ರ ಯಾವುದು ಗೊತ್ತೇನಮ್ಮ? ನಿಜ ಕ್ಷೇತ್ರ ಏನು ಅಂದರೆ ನೋಡಮ್ಮ, ನಮ್ಮ ಕ್ಷೇತ್ರದಲ್ಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ವಿ ಎಲ್ಲರನ್ನೂ ಕೂಡ, ನಿಜ ಕ್ಷೇತ್ರ ಯಾವುದು ಅಂತ. ಆಗ ಕೆಲವು ಭಕ್ತಾದಿಗಳು ಹೇಳಿದ್ರು, ನಮ್ಮ ಕಲ್ಪವೃಕ್ಷ ವರದಾಂಜನೇಯ ಸ್ವಾಮಿ ಮಹಾಸನ್ನಿಧಿ ಕ್ಷೇತ್ರದಲ್ಲಿ ಗುರುಗಳ ನಿಜ ಕ್ಷೇತ್ರ ಅಂದರೆ ಆ ಗೇಟ್ ಒಳಗೆ ನಾವು ಎಂಟ್ರಿ ಕೊಡ್ತೀವಲ್ಲ ಅದೇ ನಿಜ ಕ್ಷೇತ್ರ ಅಂತ ಕೆಲವರು ಹೇಳಿದ್ರು. ಇನ್ನು ಕೆಲವರು ಹೇಳಿದ್ರು, ಗುರುಗಳೇ ನಾವೀಗ ಕೂತಿದ್ದೀವಲ್ಲ ಹಾಲು, ಅದೇ ನಿಜ ಕ್ಷೇತ್ರ. ಇನ್ನು ಕೆಲವರು ಹೇಳಿದ್ರು, ಗುರುಗಳೇ ವರದಾಂಜನೇಯ ಸ್ವಾಮಿಯವ್ರು ನೆಲೆಸಿರೋದೆಲ್ಲಿ? ಗರ್ಭಗುಡಿಲಿ, ಅದೇ ನಿಜ ಕ್ಷೇತ್ರ ಅಂತ ಅಂದರು. ಹಾಗೆ ಎಲ್ಲರೂ ಒಂದೊಂದು ಹೇಳ್ತಾ ಹೋದರು. ಆದರೆ ನಿಜ ಕ್ಷೇತ್ರ ಯಾವುದು ಗೊತ್ತಾ?
ಗುರುಗಳೇ?
ನಿಜ ಕ್ಷೇತ್ರ ಯಾವುದು ಅಂತಂದರೆ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನೆ ಕಳಶವಯ್ಯ. ಅಂದರೆ ಗುರುವಿನ ದೇಹವೇ ನಿಜ ಕ್ಷೇತ್ರ. ಅವರ ಆತ್ಮದಲ್ಲಿ ಭಗವಂತವ್ರು ನೆಲೆಸಿರ್ತಾರೆ, ಆರಾಧ್ಯ ದೈವ ನೆಲೆಸಿರ್ತಾರೆ ಅವರಲ್ಲಿ. ಹಾಗಾಗಿ ಗುರುವಿನ ಗುಲಾಮನಾಗದೆ ದೊರಕದೆಯ ಮುಕುತಿ ಅಂತ ಅದಕ್ಕೆ ಹೇಳೋದು.
ಹ್ಮ್ ಹ್ಮ್
ಹಾಗಾಗಿ ಗುರುವಿನ ದೇಹವೇ ಕ್ಷೇತ್ರ.
ಹ್ಮ್
ಅವರಲ್ಲಿ ಆರಾಧ್ಯ ಗುರು ದೈವ ಅವರ ವಕ್ಷಸ್ಥಳದಲ್ಲಿರ್ತಾರೆ.
ಹ್ಮ್
ಹಾಗಾಗಿ ಆ ಕ್ಷೇತ್ರದಲ್ಲಿ ನೆಲೆಸಿರೋ ಕ್ಷೇತ್ರ ಪಾಲಕ ಆರಾಧ್ಯ ಗುರುಗಳು, ಆರಾಧ್ಯ ಭಗವಂತವರು.
ಹ್ಮ್ ಹ್ಮ್
ಹಾಗಾಗಿ ಆರಾಧ್ಯ ದೈವ, ಆರಾಧ್ಯ ಗುರುಗಳು ಇವರಿರುವೆಡೆಯೇ ಕ್ಷೇತ್ರವೂ ಇರುತ್ತೆ. ಆದರೆ ಇಲ್ಲಿ ಒಂದು ವಿಚಾರ ಅರ್ಥ ಮಾಡ್ಕೋಬೇಕಾದ್ದೇನು ಅಂದರೆ, ಇವತ್ತಿನ ಕಾಲದಲ್ಲಿ ಕಲ್ಲಿನ ಕಟ್ಟಡವೇ ಕ್ಷೇತ್ರ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಇದು ತಪ್ಪು ಭಾವನೆ.
ಹ್ಮ್ ಹ್ಮ್ ಹ್ಮ್
ಆಸ್ಥಾನ ಗುರುಗಳಿರುವ ಸ್ಥಾನಗಳೇ ನಿಜವಾದ ಕ್ಷೇತ್ರ.
ಅಂದರೆ
ಉದಾಹರಣೆಗೆ ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಯವರ ಸನ್ನಿಧಿ,
ಹೌದೌದೌದು,
ಅದು ನಿಜ ಗುರುವಿನ ಸನ್ನಿಧಿ.
ಹ್ಮ್
ಇನ್ನು ಕೈವಾರ ತಾತಯ್ಯನವರ ಸನ್ನಿಧಿ.
ಹ್ಮ್ ಹ್ಮ್
ಇನ್ನು ನಿಜ ದೈವ ನೆಲೆಸಿರೋ ಸ್ಥಾನ ಯಾವುದು? ವೆಂಕಟರಮಣ ಸ್ವಾಮಿಯವರಿರುವಂತಹ ವೆಂಕಟಗಿರಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹಾಗೆ ಎಲ್ಲೆಲ್ಲಿ ನಿಜ ಗುರುಗಳು ಇರ್ತಾರೋ ಅಲ್ಲೆಲ್ಲ ನಿಜ ಕ್ಷೇತ್ರ ಆಗಿರುತ್ತೆ.
ಹ್ಮ್
ಅದ್ರ ಜೊತೆಗೆ ಕೆಲವರು ಹೇಳ್ತಾರೆ ಕ್ಷೇತ್ರಗಳಿಗೆ ಹೋದ ಕ್ಷಣಕ್ಕೆ ಪುಣ್ಯ ಸಿಕ್ಬಿಡುತ್ತೆ ನಮಗೆ ಅಂತ. ತಪ್ಪು ಭಾವನೆಮ್ಮ. ಇಲ್ಲಿ ಗುರುವನ್ನು ಯಾರು ಆರಾಧನೆ ಮಾಡ್ತಾರೋ ಮೊದಲು ಆರಾಧ್ಯ ಗುರುವನ್ನು, ಆನಂತರ ಆರಾಧ್ಯ ದೈವನವನ್ನು ಯಾರು ಆರಾಧನೆ ಮಾಡ್ತಾರೋ, ಈ ತತ್ವವನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಜೀವನದಲ್ಲಿ ಖಂಡಿತವಾಗಿ ಒಳ್ಳೆಯದಾಗಿ ಆಗುತ್ತಮ್ಮ. ಹಾಗಾಗಿ ಮೊದಲು ಆರಾಧ್ಯ ಗುರುವಿನ ಆರಾಧನೆ, ಆನಂತರ ಆರಾಧ್ಯ ದೈವದ ಆರಾಧನೆ ಅಂತ ಹೇಳಿ ಹೇಳೋದು. ಹಾಗಾಗಿ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವು ಬ್ರಹ್ಮ ವಿಷ್ಣು ಮಹೇಶ್ವರರ ಅಪರಾವತಾರ ಅಂತೇಳಿರ್ತಾರೆ. ಹಾಗಾಗಿಯೇ ದ್ರೋಣಾಚಾರ್ಯ ಗುರುಗಳು ಹುಟ್ಟು ಬಂದರು, ದೇವಗುರು ಬೃಹಸ್ಪತಿಯವರು ಹುಟ್ಟು ಬಂದಿದ್ದು ದ್ರೋಣಾಚಾರ್ಯ ಗುರುಗಳಾಗಿ ಅಲ್ವಾ?
ಹೌದು.
ಹಾಗೆ ಗುರು ರಾಘವೇಂದ್ರ ಸ್ವಾಮಿಯವರು ಹುಟ್ಟು ಬಂದರು. ಭಕ್ತ ಪ್ರಹ್ಲಾದ ಅವರು ಏನಂತ ಹೇಳ್ತಾರೆ ಗೊತ್ತಾ? ಸ್ವಾಮಿ ನಾನು ಬರೋದಿಲ್ಲ, ನನ್ನಂತೆ ಎಷ್ಟೋ ಜನ ಭಕ್ತಾದಿಗಳು ಭೂಲೋಕದಲ್ಲಿದ್ದಾರೆ, ಅವರೆಲ್ಲರಿಗೂ ಜ್ಞಾನವನ್ನು ಕೊಟ್ಟು ಅವರೆಲ್ಲರ ಒಡನೆ ನಾನು ಕೂಡ ಸ್ವರ್ಗಕ್ಕೆ ಬರ್ತೀನಿ ಅಂಥೇಳಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿಯೇ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಇವತ್ತಿಗೂ ನೆಲೆಸಿರೋದು ಅವರು. ಹಾಗಾಗಿ ಆ ಗುರುಗಳಿಗೆ ಎಷ್ಟು ಅಭಿನಂದನೆಗಳು ಹೇಳಿದ್ರು ಸಾಲದು. ಯಾಕಂದರೆ ನಿಷ್ಕಾಮ ಯೋಗದಲ್ಲಿರುವಂಥ ಅವರೇ ನಿಜವಾದ ಗುರುಗಳು. ತಸೈವಾಹಂ ಪ್ರಥಮಂ ತ್ವಮೈವಾಹಂ ದ್ವಿತೀಯಕಂ ತ್ವಮೈವಾಹಂ ಸರ್ವಂಚ ಶ್ರೇಷ್ಠಂ ಎಂಬ ಆಧ್ಯಾತ್ಮಿಕದ ಆ ಮೂರನೇ ಹಂತಕ್ಕೆ ತಲುಪಿರೋರೇ ನಿಜವಾದ ಗುರುಗಳಾಗೋದು. ಹಾಗಾಗಿ ಇಲ್ಲೂ ಕೂಡ ಕುಶನ ಗುರುಗಳು ನಿಜ ಗುರುಗಳು. ಹಾಗಾಗಿ ಮಳೆಯನ್ನು ತರಿಸುವಂಥ ವಿದ್ಯೆಯನ್ನು ಹೇಳಿಕೊಟ್ರು ಕುಶನಿಗೆ. ಇಷ್ಟು ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀವಮ್ಮ.
ಗುರುಗಳೇ, ಎಷ್ಟು ಅದ್ಭುತವಾಗಿ ಮಳೆ ಬಗ್ಗೆ, ಮಳೆಯ ಗುರುವಿನ ಬಗ್ಗೆ, ಅದರಿಂದ ಇರುವಂತಹ ಕುಶನ ಕಥೆಯ ಬಗ್ಗೆ ನಮ್ಮ ವೀಕ್ಷಕರಿಗೆ ಎಷ್ಟು ಚೆನ್ನಾಗಿ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಗಳೇ.
ವಂದನೆಮ್ಮ. ಕೃಷ್ಣಾರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.